ಇನ್ನು ಆರೋಗ್ಯ ಸಚಿವ Dinesh Gundu Rao ನಾವು ನಿತ್ಯ 5,000 ಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿದ್ದೀವಿ ಅಂತ ಹೇಳಿದ್ರು. ಅಲ್ಲದೆ ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗೆ ಯಾವುದೇ ನಿರ್ಬಂಧ ಇಲ್ಲ ಅಂತ ಕೂಡ ಹೇಳಿದ್ರು. 60 ವರ್ಷ ಮೇಲ್ಪಟ್ಟವರು ಮಾಸ್ಕ್ ಧರಿಸೋದು ಉತ್ತಮ ಅಂತ ಹೇಳಿದ್ರು. ಇದು ನಿತ್ಯ 5,000 ಕೋವಿಡ್ ಟೆಸ್ಟ್ ಅನ್ನ ಮಾಡೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಹಾಗೆ ದೇಶದಲ್ಲಿಯೇ ಕರ್ನಾಟಕದಲ್ಲಿ ಹೆಚ್ಚು ಕೋವಿಡ್ ಟೆಸ್ಟ್ ಅನ್ನ ಮಾಡಲಾಗ್ತಾ ಇದೆ. ಸೊ ನಿತ್ಯ 5,000 ಕೋವಿಡ್ ಟೆಸ್ಟ್. ಕಳೆದ 24 ಗಂಟೆಯಲ್ಲಿ ದೇಶದಲ್ಲಿ 1024 ಟೆಸ್ಟ್ ಆಗಿದೆ ಇಡೀ ದೇಶದಲ್ಲಿ. ಆದರೆ ಅದರಲ್ಲಿ ರಾಜ್ಯದಲ್ಲೇ 700ಕ್ಕೂ ಹೆಚ್ಚು ಟೆಸ್ಟನ್ನು ನಾವು ಮಾಡಿದ್ದೀವಿ ಅಂತ, ನಾವು ಅಲರ್ಟ್ ಆಗಿದ್ದೀವಿ ಅನ್ನೋ ಅರ್ಥದಲ್ಲಿ Dinesh Gundu Rao ಹೇಳಿದರು. ಹಾಗೆ ಸಾರಿ ILI ಕಂಡು ಬಂದರೆ ಕಡ್ಡಾಯ ಕೋವಿಡ್ ಟೆಸ್ಟನ್ನು ಮಾಡಲಾಗುತ್ತೆ, ಕೋವಿಡ್ ಇದೆಯಾ ಅಂತ ಚೆಕ್ ಮಾಡಲಾಗುತ್ತೆ, ಸರ್ಕಾರದ ವತಿಯಿಂದ ಉಚಿತ ಟೆಸ್ಟನ್ನು ನಡೆಸಲಾಗುತ್ತೆ ಅಂತ Dinesh Gundu Rao ಹೇಳಿದರು. ಇನ್ನು ಖಾಸಗಿ ಆಸ್ಪತ್ರೆಗಳಲ್ಲಿ ಈ ದರ ನಿಗದಿಯ ಬಗ್ಗೆ ನಾಳೆ ಮೀಟಿಂಗ್ ಮಾಡ್ತಾರೆ ಸಿಎಂ, ಅದರಲ್ಲಿ ಚರ್ಚೆ ಮಾಡಲಾಗುತ್ತೆ ಅಂತ ತಿಳಿಸಿದರು. ಜಿನೋಮ್ ಸೀಕ್ವೆನ್ಸಿಂಗ್ ಮೇಲೂ ಕೂಡ ನಿಗಾ ವಹಿಸಿದ್ದೇವೆ ಅಂತ ಇಲ್ಲಿ ತಿಳಿಸಲಾಯಿತು. ಸೊ ನಿತ್ಯ 5,000 ಕೋವಿಡ್ ಟೆಸ್ಟ್, ಹೊಸ ವರ್ಷ ಕ್ರಿಸ್ಮಸ್ಗೆ ಯಾವುದೇ ನಿರ್ಬಂಧ ಇರೋದಿಲ್ಲ ಅಂತ ಬಹಳ ಮುಖ್ಯವಾದಂಥ ವಿಚಾರವನ್ನ Dinesh Gundu Rao ಹೇಳಿದ್ದು. ಇನ್ನು ಅಂತಾರಾಷ್ಟ್ರೀಯ ಪ್ರಯಾಣಿಕರಿಗೆ ಸದ್ಯ ಯಾವುದೇ ನಿರ್ಬಂಧ ಇಲ್ಲ ಅಂತ ಕೂಡ ತಿಳಿಸಿದ್ದಾರೆ. ಜನಸಂದಣಿ ಪ್ರದೇಶ ಇದ್ರೆ ದಯವಿಟ್ಟು ಮಾಸ್ಕ್ ಹಾಕಿ, ಮಾಸ್ಕ್ ಹಾಕಿದ್ರೆ ಉತ್ತಮ. ತುಂಬಾ ಜನ ಕ್ರೌಡ್ ಸೇರುವಂಥ ಪ್ರದೇಶಕ್ಕೆ ಹೋಗೋದಿದ್ರೆ 60 ವರ್ಷ ಮೇಲ್ಪಟ್ಟಂತವರು ಮಾಸ್ಕ್ ಅನ್ನು ಧರಿಸೋದು ಉತ್ತಮ ಅಂತ ಕೂಡ ಸಚಿವರು ಹೇಳಿದರು.